Day four of Navaratri, Kushmanda is the fourth form of Mother Goddesses and her name means creator of universe, for she is one who brought light to the dark cosm. Light, like others manifestation of Durga, Kushmanda has multiple limbs in which she holds weapon, glitter, a rosy and other holy objectives. ಮನೇಲಿ ಪೂಜೆ ಮುಗಿಸಿ ಚಾಮುಂಡೇಶ್ವರಿಗೆ ಹೋಗಿ ಪೂಜೆ ಮಾಡಿಕೊಂಡು, ಆಂಜನೇಯನಿಗೂ ಕೂಡ ಪೂಜೆ ಮಾಡಿಕೊಂಡು, ಈಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಕೂಡ ಪೂಜೆ ಮಾಡಿಕೊಂಡು, ಅಲ್ಲಿ ಅಭಿಷೇಕ ನಡೀತಿತ್ತು ದೇವರಿಗೆ, ಅದೆಲ್ಲ ಕೂಡ ನೋಡಿಕೊಂಡು ಬಂದೆ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಡಿಮಾರ್ಟ್ಗೆ ಹೋಗಬೇಕಿತ್ತು. ಡಿಮಾರ್ಟ್ಗೆ ಹೋಗಿ ಸ್ವಲ್ಪ ಅಲ್ಲೂ ಶಾಪಿಂಗ್ ಮಾಡಿಕೊಂಡು ಬಂದು, ನೈಟ್ ನಮ್ಮ ಅಕ್ಕ ಬಂದರು. ಅಕ್ಕ ಬರ್ತ್ಡೇಗೆ ಕೇಕೆಲ್ಲ ಕೂಡ ಹೋಗಿ ತೊಗೊಬಂದು ನಮ್ಮ ಅಕ್ಕ ಬರ್ತ್ಡೇಗೆ ಕೇಕ್ ಕಟ್ ಮಾಡಿಸಿದ್ವಿ. ಇದು ಬಂದು ನವರಾತ್ರಿಯ ಫೋರ್ತ್ ಡೇ ವ್ಲಾಗ್ ಆಗಿತ್ತು. ಧೃತಿ ಕೂ ವೈಷ್ಣವಿ ಕೂಡ ಎಲ್ಲರೂ ಕೂಡ ಬಂದರು. Say hi.
Hi.
So ಅವರು ಕೂಡ ಹಬ್ಬನೆಲ್ಲ ಕೂಡ ಎಂಜಾಯ್ ಮಾಡ್ತಾಯಿದ್ದಾರೆ. ಆದಷ್ಟು ಬೇಗ ಫುಲ್ ಲೆಂತಿ ವೀಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. So wish my sister happy birthday. ಇಲ್ಲಿಗೆ ನಾನು ಈ ಮಿನಿ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.